Saregamapa ಮೂಲಕ ತುಂಬಾನೇ ಹೆಸರುವಾಸಿಯಾಗಿರುವಂತ, ಸದ್ಯಕ್ಕೆ ಟ್ರೆಂಡಿಂಗ್ ನಲ್ಲಿರುವಂತ ಸಿಂಗರ್ ಅಂದ್ರೆ ಅದುವೇ ಬಾಳು ಬೆಳಗುಂದಿ. ಇದೀಗ ಇವರ ಕಡೆಯಿಂದ ಸೂಪರ್ ಗುಡ್ ನ್ಯೂಸ್ ಸಿಕ್ಕಿದೆ. ಪುಟ್ಟ ಮಗುವಿಗೆ ಜನ್ಮವನ್ನ ನೀಡಿದ್ದಾರೆ ಇದೀಗ ಬಾಳು ಬೆಳಗುಂದಿ ಅವರ ಪತ್ನಿ ಮಾಲಾಶ್ರೀ ಅವರು ಕೂಡ ಅದ್ಭುತವಾದಂತಹ ಗಾಯಕಿ. ಉತ್ತರ ಕರ್ನಾಟಕದ ಸಾಕಷ್ಟು ರೀತಿಯಲ್ಲಿ ಜಾನಪದ ಹಾಡುಗಳಾಗಿರ್ಬೋದು, ಇವರೇ ಸಾಹಿತ್ಯ ಬರೆದು ಆಡುವಂತದ್ದು ಬಾಳು ಬೆಳಗುಂದಿ ತುಂಬಾನೇ ಫೇಮಸ್. ಸರಿಗಮಪಕ್ಕೂ ಬರೋಕ್ಕೂ ಮುಂಚೆನೆ ಅಷ್ಟೇನೆ ಇವರದ್ದೇ ಸಮ್ ಕಂಪ್ಲೀಟ್ ಆಗಿ ಒಂದು ಅಂದ್ರೆ ಸಿಂಗಿಂಗ್ ಚಾನೆಲ್ ಇದೆ. ಸೊ ತುಂಬಾ ಅಂದ್ರೆ ತುಂಬಾನೇ ಜನ ಇವ್ರನ್ನ ಇಷ್ಟಪಡ್ತಾರೆ. ಮತ್ತೆ ಇವರು ಆಡುವಂತ ಮತ್ತೆ ರಿಲೀಸ್ ಮಾಡುವಂತ ಸಾಂಗ್ ಗಳಿದೆಯಲ್ಲ, ಲಕ್ಷಾಂತರ ಅಲ್ಲ ಕೋಟ್ಯಾಂತರ ಜನರ ವೀಕ್ಷಣೆಯನ್ನ ಪಡೆದುಕೊಳ್ಳುತ್ತೆ. ಆ ರೀತಿ ಒಬ್ಬ ಸಿಂಗರ್ ಸರಿಗಮಪಗೆ ಬಂದಿರ್ತಾರೆ. ಮತ್ತೆ ಉತ್ತರ ಕರ್ನಾಟಕ ಭಾಗದವರಿಗೆ ಎಲ್ರಿಗೂ ಕೂಡ ಇಷ್ಟ ಆಗ್ತಾರೆ. ಈಗ ಒಂದು ಗುಡ್ ನ್ಯೂಸ್ ಕೂಡ ಸಿಗುತ್ತೆ. ಸುಮಾರು ಮೂರು ನಾಲ್ಕು ವಾರಗಳ ಹಿಂದೆಯಷ್ಟೇ ಬಾಗಲಕೋಟೆಯಲ್ಲಿ ಒಂದು Saregamapa ಮಹಾಸಂಗಮ ನಡೆಯುತ್ತೆ. ಸೊ ಅಲ್ಲಿ ಕಂಪ್ಲೀಟ್ ಆಗಿ ಬಾಳು ಬೆಳಗುಂದಿ ಪತ್ನಿಗೆ ಸೀಮಂತವನ್ನು ಕೂಡ ಮಾಡುತ್ತಾರೆ ವೇದಿಕೆ ಮೇಲೆ ಕರೆಸಿ. ಇದೀಗ ಮುದ್ದಾದ ಗಂಡು ಮಗುವಿಗೆ ಜನ್ಮ ನೀಡಿದ್ದಾರೆ ಬಾಳು ಬೆಳಗುಂದಿ ಅವರ ಪತ್ನಿ ಮಾಲಾಶ್ರೀ ಅವರು. ಈಗಾಗಲೇ ಅಭಿಮಾನಿಗಳೆಲ್ಲ ಶುಭಾಶಯಗಳನ್ನ ತಿಳಿಸ್ತಾ ಇದ್ದಾರೆ. ಬಾಳು ಅವರು ಕೂಡ ಅಷ್ಟೇ ತುಂಬಾನೇ ಖುಷಿಯಾಗಿದ್ದಾರೆ. ಇನ್ನೊಂದು ಖುಷಿ ಯುಗಾದಿ ಹಬ್ಬಕ್ಕೆ ಅಂದ್ರೆ ಅರ್ಜುನ್ ಜನ್ಯ ಅವರು ಬಾಳು ಬೆಳಗುಂದಿಗೆ ಸಿನಿಮಾದಲ್ಲಿ ಅವಕಾಶವನ್ನ ಕೊಟ್ಟಿದ್ದಾರೆ. ಸಾಹಿತ್ಯ ಬರೆದು ಹಾಡನ್ನು ಕೂಡ ಆಡ್ತಿದ್ದಾರೆ. ಬ್ರಾಟ್ ಎಂಬ ಒಂದು ಸಿನಿಮಾದಲ್ಲಿ, ಅಂದ್ರೆ ಡಾರ್ಲಿಂಗ್ ಕೃಷ್ಣ ಅಭಿನಯದ ಒಂದು ಸಿನಿಮಾದಲ್ಲಿ ಇದೀಗ ಬಾಳು ಬೆಳಗುಂದಿ ಅವರು ಸಾಂಗ್ ಅನ್ನ ಆಡ್ತಾ ಇದ್ದಾರೆ. ನಿಜಕ್ಕೂ ಕೂಡ ಸೂಪರ್ ಗುಡ್ ನ್ಯೂಸ್ ಅಲ್ವಾ? ಜೊತೆಗೆ ತಂದೆ ಕೂಡ ಆಗಿದ್ದಾರೆ, ಬಹಳಷ್ಟು ಖುಷಿಯಾಗಿದ್ದಾರೆ ಅಂತಾನೆ ಹೇಳ್ಬೋದು.